ವನ್ಯಜೀವಿಗಳ ಅಂಗಾಂಗಗಳ ಮತ್ತು ವನ್ಯಜೀವಿಗಳ ಕಳ್ಳ ಸಾಗಣೆ. ಚೈನಾದಂಥ ದೇಶಗಳು ಭಾರತ ದೇಶದ ಹುಲಿಗಳ ಮೇಲೆ ಸಾಕಷ್ಟು ಕಣ್ಣಿಟ್ಟಿದೆ. ಆ ವನ್ಯಜೀವಿ ಹಂತಕರು ಯಾವ ರೀತಿ ಅಂದ್ರೆ ಒಂದು ಮೂರು ರೀತಿನಲ್ಲಿ ಅವರು ಕಾರ್ಯಾಚರಣೆ ಮಾಡ್ತಾರೆ. ಒಂದು ಚಿಕ್ಕಮಗಳೂರು ನಗರದಲ್ಲಿ ಸಾಮಾನ್ಯರಂತೆ ಬಂದಂತ ಜನಗಳು ಫಸ್ಟು ಡಿಟೆಕ್ಟ್ ಮಾಡ್ತಾ ಇರ್ತೀವಿ. ಕಾಡಿನಂಚಿನಲ್ಲಿ ಕ್ಯಾಂಪ್ ಮಾಡಿದ್ರ, ಯಾಕೆ ಮಾಡಿದ್ರು, ಈಗ ಅನುಮಾನ ಇದೆ ಸರ್, ಈ ರೀತಿ ಯಾಕೋ ಕಂಡು ಬರ್ತಾ ಇದೆ, ಅವ್ರನ್ನ ಸ್ವಲ್ಪ ಎಂಕ್ವೈರಿ ಮಾಡಬೇಕು ಅನ್ಸುತ್ತೆ. ನಾಳೆ ಒಳಗೆ ಏನ್ ಬೇಕಾದ್ರೂ ಚೇಂಜಸ್ ಆಗ್ಬೋದು, ಎರಡು ಮೂರು ಹುಲಿ ಬೇಕಾದ್ರೂ ಹೊಡಿಬೋದು. ಅಲ್ಲಿನ ಒಂದು ವನ್ಯಜೀವಿ ಕಳ್ ಅಂಗಾಂಗ ಕಳ್ಳ ಸಾಗಣೆದಾರರ ತಂಡದಲ್ಲಿ ಅಂದ್ರೆ ಆ ಒಂದು ಇದ್ರಲ್ಲಿ ಗುರುತಿಸ್ಕೊಂಡಂತ ವ್ಯಕ್ತಿಗಳಿದ್ದಾರೆ. ಅವ್ರದ್ದು ಹೆಂಗಿರುತ್ತೆ, ಸಾಮಾನ್ಯವಾಗಿ ಒಂದು ತಂಡ ಬರುತ್ತೆ, ಅವ್ರ ತಂಡದಲ್ಲಿ ಒಂದು ಮಿನಿಮಮ್ ಐವತ್ತು ಜನ ಸೇರ್ತಾರೆ. ಅವ್ರ ಎ ಟಿ ಎಂ ಕಾರ್ಡ್ಗಳಿತ್ತು, ಅವಾಗಲೇ ಇಂಟರ್ನ್ಯಾಷನಲ್ ಕಾರ್ಡ್ಗಳಿತ್ತು. ಈಗ ಹುಲಿನಲ್ಲಿ ನಾವು ಮೇಜರ್ ಆಗಿ ಅದರ ಹಲ್ಲನ್ನು ನೋಡ್ತೀವಿ, ಅದಕ್ಕೆ ಅದರದೇ ಆದಂಥ ಒಂದು ಕೋಡ್ ವರ್ಡ್ ಇದೆ. ಆ ಮೀಟಿಗೆ ಅದರದೇ ಆದಂಥ ಬೇಡಿಕೆಯನ್ನ ಇಟ್ಟಿರ್ತಾರೆ. ಒಂದು ಕೆ ಜಿಗೆ ಐದು ಸಾವಿರ, ಆರು ಸಾವಿರ ಈ ಥರ ಕಾಡಿನ ಮಾಂಸ ಅಂತ. ಆ ಸ್ಕಿನ್ನನ್ನು ಪೂರ್ತಿ ಫೋಲ್ಡ್ ಮಾಡಿ ಅಲ್ಲೇ ಅದನ್ನೆಲ್ಲ ಸೀಲ್ ಮಾಡಿಬಿಟ್ಟು ಅದನ್ನ ತೆಗೆದು ಆ ಲೇಡೀಸ್ಗಳ ಕೈಲಿ ಕೊಡ್ತಾರೆ. ಅವ್ರು ಅದನ್ನ ತಗೊಂಡು ಹೋಗ್ಬಿಟ್ಟು ಟ್ರೈನ್ ಹತ್ಕೊಂಡು ಸೀದಾ ಬಾಂಬೆಗೆ ಹೋಗುತ್ತೆ, ಇಲ್ಲಾಂದ್ರೆ ನೇಪಾಳ್ ಬಾರ್ಡ್ರಿಗೆ ಹೋಗುತ್ತೆ. ಅಲ್ಲಿಂದ ಬೇರೆ ಬೇರೆ ದೇಶಗಳಿಗೆ ಅಥವಾ ಇದಕ್ಕೆ ಕಳಿಸುವಂತ ಕ್ರಿಯೆಗಳನ್ನ ಮಾಡ್ತಾರೆ. ಅವ್ರಿಗೇನೋ ಒಂದು ಹಣದ ಆಸೆ ತೋರಿಸ್ಬಿಟ್ಟು ನಾಳೆ ಕೋಟಿಗಟ್ಟಲೆ ಅಥವಾ ದುಡ್ಡು ಬರುತ್ತೆ, ಲಕ್ಷಗಟ್ಟಲೆ ಬರುತ್ತೆ. ವನ್ಯಜೀವಿಗಳ ಅಂಗಾಂಗಗಳ ಮತ್ತು ವನ್ಯಜೀವಿಗಳ ಕಳ್ಳ ಸಾಗಣೆ ಅಂದರೆ ಅವುಗಳ ಉಗುರಿರ್ಬೋದು, ಮತ್ತು ಚರ್ಮ ಇರ್ಬೋದು, ಅಥವಾ ಪ್ರಾಣಿನೇ ಇರ್ಬೋದು. ಈ ರೀತಿ ವನ್ಯಜೀವಿಗಳ ಕಳ್ಳ ಸಾಗಣೆ ಮಾಡುವಂಥದ್ದನ್ನು ನಾವು ಸಾಕಷ್ಟು ನೋಡಿದ್ದೀವಿ. ಭಾರತ ದೇಶದಲ್ಲಿ ಇವತ್ತು ಡ್ರಗ್ ಅಂದರೆ ಏನು ಕಳ್ಳ ಸಾಗಣೆ ಇದೆ, ಅದು ಬಿಟ್ಟರೆ ಅತಿ ಹೆಚ್ಚು ವನ್ಯಜೀವಿಗಳ ಕಳ್ಳ ಸಾಗಣೆನೇ ಇರೋದು ಅನ್ನೋದು ಮಾಹಿತಿ. ಸೊ ಯಾವ್ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಾನೊಂದಷ್ಟು ವಿಚಾರಗಳನ್ನು ಹೇಳಲಿಕ್ಕೆ ಮಾಡ್ತೀನಿ. ಮೊದಲನೇದಾಗಿ ಹುಲಿಯ ಒಂದು ದೇಹಕ್ಕೆ ಅಥವಾ ಹುಲಿಯ ಒಂದು ಚರ್ಮಕ್ಕಿರ್ಬೋದು, ಹುಲಿಯ ಹಲ್ಲು, ಉಗುರು ಅಥವಾ ಇಕ್ಕೆ, ಅದರದ್ದು ಎಲ್ಲ ಹುಲಿಯ ಎಲ್ಲ ಅಂಗಾಂಗಕ್ಕೂ ಅದರದೇ ಆದಂಥ ಬೇಡಿಕೆ ಇದೆ. ಅಲ್ಲಿ ಚೈನಾ ದೇಶದಲ್ಲಿ ಹುಲಿಯ ಅಂಗಾಂಗ ಅಂಗಾಂಗಗಳನ್ನು ಮತ್ತು ಅದರದ ಎಲ್ಲ ಪಾರ್ಟ್ಸನ್ನು ಮೆಡಿಸನ್ ಆಗಿ ಬಳಸ್ತಾರೆ. ಸೊ ಇವತ್ತು ಚೈನಾದಂಥ ದೇಶಗಳು ಭಾರತ ದೇಶದ ಹುಲಿಗಳ ಮೇಲೆ ಸಾಕಷ್ಟು ಕಣ್ಣಿಟ್ಟಿದೆ. ಮೊದಲನೇದಾಗಿ ಹುಲಿಗಳ ಆವಾಸ ಸ್ಥಾನವನ್ನು ಪತ್ತೆ ಮಾಡುವಂಥದ್ದು, ಅದಕ್ಕೆ ಅದರದೇ ಆದಂಥ ಒಂದಷ್ಟು ಜನಗಳನ್ನು ನಿಯೋಜನೆ ಮಾಡ್ತಾರೆ. ಈ ಉತ್ತರ ಭಾರತದ ನಾವು ಕೇಳಿರ್ಬೋದು, ಕಟ್ನಿ ಬವಾರಿಸ್ ಅಂತೇಳಿ ಈ ರೀತಿಯ ಒಂದು ಸಮುದಾಯವನ್ನು ವನ್ಯಜೀವಿ ಕಳ್ಳ ಸಾಗಣೆ ಇದಕ್ಕೆ ಅವ್ರನ್ನ ಪ್ರೇರೇಪಿಸಿ ಕೂಪಕ್ಕೆ ತಳ್ಳಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವನ್ಯಜೀವಿ ಕಳ್ಳ ಸಾಗಣೆಯನ್ನು ಮಾಡ್ತಾರೆ. ಸೊ ನಮ್ಮ ಕಾಡುಗಳಲ್ಲಿರುವಂತಹ ಪ್ರಾಣಿಗಳು ಎಷ್ಟು ಸೇಫ್ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಯಾಕೆಂದರೆ ಈ ರೀತಿ ಕಳ್ಳ ಸಾಗಣೆಗೆ ಬಂತು ಅಥವಾ ಆ ಹುಲಿಯ ಹುಲಿಯನ್ನು ಕೊಲ್ಲಬೇಕು ಅಂದರೆ ವಿಷಪ್ರಾಶನ ಮಾಡೋದಾಗಲಿ, ಜಾಟ್ರೆಪ್ ಹಾಕೋದಾಗಲಿ, ಅದು ತುಂಬ ಅನೇಕ ಕಾರಣ, ಅನೇಕ ರೀತಿಯಲ್ಲಿ ಅದನ್ನು ಕೊಲ್ಲಿಕ್ಕೆ ಕಾರಣಗಳಿದೆ.
ಮೊದಲನೇದಾಗಿ ಅವ್ರು ಯಾವ ರೀತಿ ಜಾ ಟ್ರ್ಯಾಪ್ಗಳನ್ನು ಬಳಸ್ತಾರೆ, ಅದನ್ನು ಯಾಕೆ ಹಾಕ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಒಂದು ಜಾ ಟ್ರ್ಯಾಪ್ ಹಾಕಿದಾಗ ಏನಾಗುತ್ತೆ, ಹುಲಿಯ ದೇಹದಲ್ಲಿ ಎಲ್ಲೂ ಕೂಡ ಕಲೆಗಳು ಸಿಗೋಲ್ಲ. ಅಥವಾ ಈಗ ಗುಂಡು ಹೊಡೆದ್ರೆ ಅಥವಾ ಚುಚ್ಚಿದ್ರೆ ಇದೆಲ್ಲ ಹುಲಿ ಚರ್ಮ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ಜಾ ಟ್ರ್ಯಾಪ್ ಬಳಸ್ತಾರೆ. ಸೊ ಆ ವನ್ಯಜೀವಿ ಹಂತಕರು ಯಾವ ರೀತಿ ಅಂದರೆ ಒಂದು ಮೂರು ರೀತಿಯಲ್ಲಿ ಅವರು ಕಾರ್ಯಾಚರಣೆ ಮಾಡ್ತಾರೆ. ಒಂದು ಮೊದಲನೇದಾಗಿ ಈ ರೈಲ್ವೆ ಅಥವಾ ನಿಯರೆಸ್ಟ್ ಇರುವಂಥ ಬಸ್ ಸ್ಟ್ಯಾಂಡ್, ರೈಲ್ವೆ ಈ ಜಾಗಗಳಲ್ಲಿ ಅವ್ರ ಕ್ಯಾಂಪ್ ಇರುತ್ತೆ. ಬಿಟ್ಟರೆ ಕಾಡಿನ ಅಂಚಿನಲ್ಲಿರುತ್ತೆ. ಮತ್ತು ಸ್ಥಳೀಯವಾಗಿ ಯಾರು ವನ್ಯಜೀವಿ ಕಳ್ಳ ಸಾಗಣೆಯಲ್ಲಿ ಇರ್ತಾರೆ ಅಂಥ ಒಂದು ಜನಾಂಗವನ್ನು ಅಥವಾ ಅಂಥ ಒಂದು ಜನರನ್ನು ಇವರು ಬಳಸ್ಕೊಳ್ತಾರೆ. ಒಂದು ಉದಾಹರಣೆ ಹೇಳ್ಬೋದಂದ್ರೆ ಎರಡು ಸಾವಿರದ ಎಂಟರಲ್ಲಿ ಚಿಕ್ಕಮಗಳೂರು ನಗರದಲ್ಲಿ ಸಾಮಾನ್ಯರಂತೆ ಬಂದಂಥ ಜನಗಳು, ಬವಾರೀಸ್ ಅಂತ ಅವರು ನಮಗೆ ಆಮೇಲೆ ಗೊತ್ತಾಯಿತು, ಉತ್ತರ ಭಾರತದಿಂದ ಬಂದಂಥ ಜನಗಳು ಚಿಕ್ಕಮಗಳೂರು ನಗರದ ವ್ಯಾಪ್ತಿನಲ್ಲಿ ಅಲ್ಲಲ್ಲಿ ಜೇನು ಕಟ್ಟಿರುತ್ತೆ ಈ ಬಿಲ್ಡಿಂಗ್ಗಳಲ್ಲಿ. ಜೇನು ತೆಗ್ದು ತುಪ್ಪ ತಕ್ಕೊಡ್ತೀವಿ ಅಥವಾ ಮಾರಾಟ ಮಾಡ್ತೀವಿ ಅಂತ ಪರ್ಮಿಷನ್ ತೊಗೊಂಡ್ಬಿಟ್ಟು ಓನರ್ಗಳಿಂದ ಜೇನು ಇಳಿಸ್ತಾ ಇದ್ರು. ಸೊ ಬೆಳಗ್ಗೆ ಎಂಟೂವರೆ ಅಷ್ಟೊತ್ತಿಗೆ ಬಸ್ ಸ್ಟ್ಯಾಂಡ್ ಹತ್ರ ಜೇನು ಇಳಿಸಿ ಮಾರ್ತಾಯಿದ್ರು. ಸೊ ನಾನು ಯೂಶಲಿ ನಮ್ದು ಹೆಂಗೆ ಅಂದರೆ ಜನ ಯಾರು ಅಂತ ನೋಡ್ತೀವಿ, ಈ ಉತ್ತರ ಭಾರತದವರೋ ದಕ್ಷಿಣ ಭಾರತದವರೋ, ಯಾಕೆ ಇಲ್ಲಿ ಬಂದರು, ಇವ್ರ ಉದ್ದೇಶ ಏನು, ಕ್ಯಾಂಪ್ ಯಾಕೆ ಹಾಕ್ತಾರೆ ಅನ್ನೋದನ್ನ ನಾವು ಫಸ್ಟು ಡಿಟೆಕ್ಟ್ ಮಾಡ್ತಾ ಇರ್ತೀವಿ. ಕಾಡಿನ ಅಂಚಿನಲ್ಲಿ ಕ್ಯಾಂಪ್ ಮಾಡಿದ್ರ, ಯಾಕೆ ಮಾಡಿದ್ರು, ಸೊ ಇವೆಲ್ಲ ನಾವು ಯೂಶಲಿ ನೋಡಬೇಕು. ಒಂದು ಕ್ರೈಮ್ ಹೆಂಗಾಗುತ್ತೆ ಅಂದರೆ ಆ ರೀತಿನಲ್ಲಿ ಇರುತ್ತೆ. ಸೊ ಇವ್ರ ಬಗ್ಗೆ ಒಂದು ಸಸ್ಪೆಕ್ಟಿವ್ ಆಗಿ ನೋಡಿದಾಗ ಜೇನ್ ತೆಗಿತಾ ಇದ್ರು, ನೋಡ್ಲಿಕ್ಕೆ ಆ ಕಡೆ ಇತ್ತು, ಇವರೆಲ್ಲ ಭಾಷೆ ಹಿಂದಿ ಮಿಕ್ಸ್ ಮರಾಠಿ ಮಾತಾಡ್ತಿದ್ರು. ಓ ಇದು ಮೋಸ್ಟ್ಲಿ ಏನೋ ಸ್ವಲ್ಪ ಬೇರೆ ಥರ ಇದೆ ಅನ್ನೋದು ಅನುಮಾನ ಕಾಡ್ತು. ಸೊ ಜೇನ್ ಇಳಿಸ್ ಮಾಡ್ತಾ ಇರಿದಾಗ ನಾನು ಅವಾಗಿನ ಡಿ ಎಫ್ ಆದಂಥ ಶ್ರೀಯುತ ಲಿಂಗರಾಜ್ ಅವರು ಇದ್ದರು, ಡಿ ಎಫ್ ಅವರು. ಅವರಿಗೆ ಅನುಮಾನ ಇದೆ ಸರ್, ಈ ರೀತಿ ಯಾಕೋ ಕಂಡು ಬರ್ತಾ ಇದೆ, ಅವ್ರನ್ನ ಸ್ವಲ್ಪ ಎಂಕ್ವೈರಿ ಮಾಡಬೇಕು ಅನಿಸುತ್ತೆ, ಸ್ವಲ್ಪ ಬೇರೆ ಇವ್ರ ಥರ ಕಾಣ್ತಾ ಇದ್ದಾರೆ ಅವರು ಅಂತ. ಓ ಇಲ್ಲ ಒಳ್ಳೇದಾಯಿತು, ನಾನು ಒಂದ್ಸರಿ ಚೆಕ್ ಮಾಡ್ಸೋಣ ಅಂತ. ಸಿ ಯಾವುದೇ ಒಂದು ಮಾಹಿತಿ ಕೊಟ್ಟರು ಆ ಮಾಹಿತಿಯ ಸಾಧಕ ಬಾಧಕಗಳನ್ನು ಅಧಿಕಾರಿಗಳು ತಗೊಳ್ತಾರೆ, ಅದು ವೆರಿ ಇಂಪಾರ್ಟೆಂಟು. ಸೊ ಅವರು ಅದನ್ನು ಪಾಸಿಟಿವ್ ಆಗಿ ತಗೊಂಡ್ರು, ಯಾಕೆಂದರೆ ಅವ್ರಿಗೂ ತುಂಬ ಆಸಕ್ತಿ ಇರೋದ್ರಿಂದ ಅದು ಬೇಗ ತಗೊಂಡ್ರು. ಸೊ ಆಮೇಲೆ ಅದನ್ನು ಚೆಕ್ ಮಾಡಿಸಿ ಅವ್ರನ್ನ ಕರ್ಕೊಂಬಂದು ಎಂಕ್ವೈರಿ ಮಾಡಿದಂಥ ಸಂದರ್ಭಗಳಲ್ಲಿ ಅವ್ರಿಗೆ ಅದನ್ನೆಲ್ಲ ನೋಡಿದಾಗ ಅವ್ರಿಗೆ ಏನನ್ನಿಸ್ತು, ವಿಚಾರ ಮಾಡಿ ಎಂಕ್ವೈರಿ ಮಾಡಿದಾಗ ಇವರು ನಂಗೆ ಹೇಳಿದರು, ಇವರೆಲ್ಲ ಬವಾರೀಸ್ ಅಂತೇಳಿ ಅಲ್ಲಿನ ಒಂದು ವನ್ಯಜೀವಿ ಕಳ್ ಅಂಗಾಂಗ ಕಳ್ಳ ಸಾಗಣೆದಾರರ ಇವ್ರ ತಂಡದಲ್ಲಿ ಅಂದರೆ ಆ ಒಂದು ಇದರಲ್ಲಿ ಗುರುತಿಸ್ಕೊಂಡಂಥ ವ್ಯಕ್ತಿಗಳಿದ್ದಾರೆ. ಇವ್ರದ್ದು ಕ್ಯಾಂಪ್ ರೈಲ್ವೆ ಸ್ಟೇಷನ್ ಹತ್ರ ಇದೆ ಕಡೂರಲ್ಲಿ, ಅಲ್ಲಿ ಚೆಕ್ ಮಾಡಿಸ್ತೀನಿ ಅಂತ ಹೇಳಿದರು. ಸೊ ಇವ್ರನ್ನ ಹಿಡಿದು ಅರೆಸ್ಟ್ ಮಾಡ್ತಾರೆ, ಅವ್ರ ಮೇಲೆ ಕೇಸ್ ಹಾಕಿ ಒಳಗಾಕ್ತಾರೆ. ಆಗ ಜಾ ಟ್ರ್ಯಾಪ್ಸ್ಗಳು ಸಿಗುತ್ತೆ, ಬಟ್ ಅಷ್ಟೊತ್ತಿಗೆಲ್ಲ ಪ್ಯಾಕ್ ಆಗಿಬಿಟ್ಟಿತ್ತು, ಅವ್ರಿಗೆ ಕ್ಲೂ ಸಿಕ್ಬಿಟ್ಟು. ಅವ್ರದ್ದು ಹೆಂಗಿರುತ್ತೆ, ಸಾಮಾನ್ಯವಾಗಿ ಒಂದು ತಂಡ ಬರುತ್ತೆ, ಅವ್ರ ತಂಡದಲ್ಲಿ ಒಂದು ಮಿನಿಮಮ್ ಐವತ್ತು ಜನ ಸೇರ್ತಾರೆ, ಅಷ್ಟು ಜನ. ಸೊ ಇವ್ರನ್ನ ಒಂದು ಮೂರು ಜನ ಹಿಡಿದ್ರು, ಕೊನೆಗೆ ಹಿಡ್ದಾಯ್ತು, ಅವ್ರ ಮೇಲೆ ಕೇಸ್ ಫಿಟ್ ಮಾಡಿದರು.
ನಾವು ಆಮೇಲೆ ಅವ್ರನ್ನ ಒಂದು ಎರಡು ದಿನ ಅಬ್ಸರ್ವ್ ಮಾಡಬೇಕು ಅಂತೇಳಿ ಅವರೆಲ್ಲಿ ಚಿಕ್ಕಮಗಳೂರಿನಲ್ಲಿ ಎಲ್ಲಿ ಕ್ಯಾಂಪ್ ಮಾಡಿದ್ರು ಅದನ್ನು ಅವರಿಂದ ಹೋದ್ವಿ. ಅಂದರೆ ನಮಗೊಂದು ಕುತೂಹಲ ಯಾವ ರೀತಿ ಮಾಡ್ಬೋದು ಇವರು ಅಂತ. ಸೊ ನಾವು ಹೋಗಿ ನೋಡಿದಾಗ ಸಂದರ್ಭದಲ್ಲಿ ಏನಾಯಿತು, ಅವರು ಅಡಿಗೆ ಗಿಡಿಗೆ ಮಾಡ್ ಮಾಡ್ತಿರ್ಲಿಲ್ಲ. ಒಳ್ಳೆ ಹೋಟೆಲಿಂದ ನಾನ್ ವೆಜ್ ಊಟಗಳನ್ನು ತರಿಸ್ಕೊಳ್ತಾ ಇದ್ರು, ಕುತ್ಕೊಂಡು ಅಲ್ಲೇ ತಿಂತಿದ್ರು. ಆಮೇಲೆ ಅವ್ರು ನೋಡಲಿಕ್ಕೆ ವೇಷಭೂಷಣಗಳು ಭಾರಿ ಹೊಲಸು ಬಟ್ಟೆಗಳು, ಹತ್ರಕ್ಕೂ ಹೋಗ್ಬಾರ್ದು. Because ಅವ್ರು ಅದಕ್ಕೆಂದರೆ ಯಾರು ಜನ ನಮ್ಮನ್ನು ಆವಾಗ ಹತ್ರಕ್ಕೆ ಬರಲ್ಲ ಅನ್ನೋದು ಒಂದು ಇದಿರುತ್ತೆ. ಒಳ್ಳೆ ಊಟನೇ ಮಾಡ್ತಾರೆ. ಆಮೇಲೆ ಅವ್ರ ಕೆಲ ಎ ಟಿ ಎಮ್ ಕಾರ್ಡ್ಗಳಿತ್ತು, ಆವಾಗಲೇ ಇಂಟರ್ನ್ಯಾಷನಲ್ ಕಾರ್ಡ್ಗಳಿತ್ತು. ಸೊ ಈ ರೀತಿಯ ವ್ಯವಸ್ಥೆ ಅವರಲ್ಲಿತ್ತು. ಅವರೊಬ್ಬರು ಲಾಯರ್ನ ಹೈರ್ ಮಾಡ್ತಾರೆ, ಬೇಲ್ ತಗೊಳ್ತಾರೆ. ಸೊ ಇವ್ರನ್ನ ನಾವು ಅಬ್ಸರ್ವ್ ಮಾಡಿ ನಮ್ಮ ಉದ್ದೇಶ ಏನಂದ್ರೆ ನಮ್ಮ ಜಿಲ್ಲೆಯಿಂದ ಅವ್ರು ಹೋಗ್ಬೇಕು. ಸೊ ನಮ್ಮ ಫಸ್ಟ್ ಟಾರ್ಗೆಟ್ ಅದು, ಯಾರೇ ಬಂದ್ರೂ ನಾವು ಅವ್ರನ್ನ ಕಳಿಸ್ಬೇಕು. Because ಅಲ್ಲಿ ಕ್ಯಾಂಪ್ ಮಾಡಿದ್ರು ಇದ್ರು ಅಂದರೆ ನಾಳೆ ಹುಲಿ ಬೇಟೆನೂ ನಡಿಬೋದು, ಯಾವ ರೀತಿ ಯಾವ ರೀತಿ ಬೇಕಾದ್ರೂ ಅವ್ರನ್ನ ಒಡ್ಕೊಂಡು ಹೋಗ್ಬೋದು. ಸೊ ಇದು ನಮ್ಮ ಬೇಸಿಕ್ ಇದನ್ನ ಮಾಡ್ತಿದ್ವಿ. ಸೊ ಅವ್ರನ್ನ ನಾವು ತುಂಬ ತೀಕ್ಷ್ಣವಾಗಿ ಎರಡು ಮೂರು ದಿನ ಅಬ್ಸರ್ವ್ ಮಾಡಿದಾಗ ಅಷ್ಟೆಲ್ಲ ಅವ್ರ ಹತ್ರ ಫೆಸಿಲಿಟೀಸ್ಗಳಿರೋದು ಗೊತ್ತಾಯಿತು. ಸೊ ಫೈನಲಿ ಅವ್ರು ಬೇಲ್ ತಗೊಂಡ್ರು, ಹೋದರು. ಸೊ ಈ ರೀತಿ ಪ್ರಕರಣಗಳನ್ನು ನಾವು ನೋಡೋದಾದರೆ ಒಂದು ಆರ್ಗನೈಸ್ಡ್ ಪೋಚಿಂಗ್ ಅಂದ್ರೆ ಹಂಟಿಂಗ್ ಅಂದ್ರೆ ಅದನ್ನು ಪೋಚಿಂಗಿಂದ ಈ ರೀತಿ ಕಳ್ಳ ಸಾಗಣೆ, ಪೋಚಿಂಗ್ ಬೇರೆ ಕಳ್ಳ ಸಾಗಣೆ ಬೇರೆ. ಈ ಸ್ಥಳೀಯವಾಗಿ ಮೀಟನ್ನು ಅಂದರೆ ಈ ಕಾಡು ಪ್ರಾಣಿಗಳ ಮಾಂಸವನ್ನು ಭಕ್ಷಣೆ ಮಾಡುವವರು ಒಂದು ರೀತಿ ಆದರೆ, ಇನ್ನೊಂದು ಕಡೆ ವನ್ಯಜೀವಿ ಕಳ್ಳ ಸಾಗಣೆಗಳನ್ನು ಮಾಡ್ತಾರೆ. ಈಗ ಹುಲಿನಲ್ಲಿ ನಾವು ಮೇಜರಾಗಿ ಅದರ ಹಲ್ಲನ್ನು ನೋಡ್ತೀವಿ, ಅದಕ್ಕೆ ಅದರದ್ದೇ ಆದಂಥ ಒಂದು ಕೋಡ್ ವರ್ಡ್ ಇದೆ, ಗೋಡುಂಬೆ ಅಂತ ಕರೀತಾರೆ ಹುಲಿಯಲ್ಲಿಗೆ. ಸೊ ಮತ್ತು ಅದು ಸ್ಕಿನ್ನಿಗೆ ಚಾಪೆ ಅಂತಾರೆ. ಸೊ ಆನೆ ದಂತಕ್ಕೆ ಸಿಗರೇಟ್ ಅಂತ ಹೇಳ್ತಾರೆ ಐವರಿಗೆ. ಸೊ ಈ ರೀತಿಯಾದಂಥ ಅದರದೇ ಆದ ಕೋಡ್ ಒಳಗೆ ಡಬಲ್ ಇಂಜಿನ್ ಅಂತ ಕರಿತೀವಿ, ಈ ಸ್ಯಾಂಡ್ ಬೋವಾ ಅಂತ ಹೇಳ್ತೀವಿ, ಮಣ್ಮುಖ ಹಾವು ಬರುತ್ತಲ್ಲ ಅದಕ್ಕೆ ಸ್ಯಾಂಡ್ ಬೋವಾ ಅಂತ ಹೇಳ್ತೀವಿ. ಇದು ಕೋಡ್ ವರ್ಡ್ಗಳು ಅವರಲ್ಲಿ ಇಟ್ಕೊಳ್ತಾರೆ ಅದನ್ನ ಅದನ್ನ ಇದೆ ಅಂತೇಳಿ. ಸೊ ಇನ್ನು ಚಿಪ್ಪಂದಿಗಳು, ಚಿಪ್ಪು ಈ ಥರದ್ದು ಹೇಳ್ತಾರೆ. ಸೊ ಎಲ್ಲ ರೀತಿಯ ಪ್ರಾಣಿಗಳನ್ನು ಇವರು ಸ್ಮಗ್ಲಿಂಗ್ ಮಾಡೋ ದೃಷ್ಟಿನಲ್ಲಿ ವ್ಯವಹಾರ ಮಾಡ್ತಾರೆ. ಸೊ ಒಂದು ಸ್ಥಳೀಯ ಜನರಿಗೆ ರೊಚ್ಚಿಗೆ ಎಬ್ಬಿಸ್ತಾರೆ, ನಿಮಗೆ ಮಣ್ಮುಕ್ಕಾವು ಸ್ಯಾಂಡ್ ಬಾವು ಡಬಲ್ ಇಂಜಿನ್ ಹಾವು ಕಂಡು ಬಂದರೆ ಹಿಡ್ಕೊಡಿ, ನಿಮಗೆ ಒಂದು ಹಾವಿಗೆ ಒಂದು ಲಕ್ಷ ಕೊಡ್ತೀವಿ ಅಂತ. ಇದೇನಾಗುತ್ತೆ, ಈಸಿ ಮನಿ ಅಲ್ಲ, ಏ ಒಂದು ಲಕ್ಷ ತಾನೇ, ನಮ್ಮಲ್ಲಿ ಹಾವು ಇಲ್ಲಿ ಸಿಗುತ್ತೆ ಕೊಟ್ಬಿಡೋಣ, ಏ ಬರ್ತಾರೆ ಮಾರ್ಕೊಂಡು ಹೋಗ್ತಾರೆ. ಇದೇನು ಅಂದರೆ ಅವರಿಗೆ ವೈಲ್ಡ್ ಲೈಫ್ ಅಫೆನ್ಸ್ ಇದು, ನಾವು ಅಫೆನ್ಸ್ ಮಾಡ್ತಾ ಇದ್ದೀವಿ ಅನ್ನೋದು ಜನಗಳಿಗೂ ಕೂಡ ಗೊತ್ತಿರಲ್ಲ. ಸೊ ಅಷ್ಟರ ಮಟ್ಟಿಗೆ ಒಂದು ರೀತಿಯಲ್ಲಿ ಪ್ರಚೋದನೆ ಕೊಡ್ತಾರೆ. ಮತ್ತು ಇನ್ನೊಂದು ಹೆಂಗಾಗ್ಬಿಡುತ್ತದು ಅಂದರೆ, ಎಲ್ಲರಿಗೂ ಒಂದು ಊರಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ, ಏ ನಮ್ಮಲ್ಲಿ ಹಾವು ಹಿಡಿದ ತಕ್ಷಣ ಸಿಗ್ಬೋದು, ದುಡ್ಡು ಸಿಗ್ಬೋದು, ಒಂದು <clears throat> ಸಮೂಹ ಸನ್ನೆಗೆ ಒಳಗಾಗ್ತಾರೆ.
Because ಇವತ್ತಿನ ಸ್ಥಿತಿನಲ್ಲಿ ಹೆಂಗೆ ಕಾಮನ್ ಪೀಪಲ್ ಇದ್ರೆ ಈಸಿಯಾಗಿ ದುಡ್ಡು ಸಿಗುತ್ತೆ ಅಂದರೆ ಓಕೆ ಇದೆಲ್ಲ ಬಿಡು ಕಾಮನ್ ಅಂತ. ಸೊ ಅವರಿಗೆ ಈ ವೈಲ್ಡ್ ಲೈಫ್ ಆ್ಯಕ್ಟ್ ಆಗಲಿ, ರೂಲ್ಸ್ ಆಗಲಿ, ಸ್ಮಗ್ಲಿಂಗ್ ಆಗ್ತಾ ಇದೆ, ಅದು ಎಲ್ಲಿಗೆ ಹೋಗಿ ಸೇರುತ್ತೆ <clears throat> ಇದು ಯಾವುದೂ ಗೊತ್ತಿರಲ್ಲ. ಸೊ ಅವ್ರು ಈಸಿಯಾಗಿ ಅವ್ರನ್ನ ಪ್ರೇರೇಪಿಸ್ತಾರೆ. ಈಗ ಮಣ್ಮಕ್ಕ ಅವನ್ನ ತಗೊಂಡೋಗಿ ಅದು because harmless, ಅದೇನು ಕಚ್ಚೋದಿಲ್ಲ, ಏನೂ ಮಾಡಲ್ಲ, ಅದನ್ನು ಬೇಗ ಪ್ರಿಸರ್ವ್ ಮಾಡ್ಬೋದು. ಮತ್ತು ವಾಸ್ತು ಅಂತೇಳ್ಬಿಟ್ಟು ಬೇರೆ ದೇಶಗಳಲ್ಲಿ ಅದನ್ನು ಮನೇಲಿ ಸಾಕುವಂಥದ್ದು, ಈ ರೀತಿ ಎಲ್ಲ ಬೇರೆ ಬೇರೆ ಥರದ್ದು ಇದಕ್ಕೆ ಯೂಸ್ ಮಾಡ್ತಾರೆ. ಸೊ ಅಷ್ಟ್ರ ಮಟ್ಟಿಗೆ ಇವರು ಜನಗಳನ್ನು ಪ್ರೇರೇಪಿಸ್ತಾರೆ. ಅದ್ರ ಜೊತೆಗೆ ಒಂದು ಆರ್ಗನೈಸ್ಡ್ ಪೋಚಿಂಗ್ ಆ್ಯಕ್ಟಿವಿಟೀಸು ಮತ್ತು ಆರ್ಗನೈಸ್ಡ್ ಸ್ಮಗ್ಲಿಂಗ್ ಆ್ಯಕ್ಟಿವಿಟೀಸ್ ಇರುತ್ತೆ. ಒಂದು ಪೋಚಿಂಗಲ್ಲಿ ಕೆಲವರಿಗೆ ಮೋಜು ಮಸ್ತಿಗೆ ಮಾಡ್ತಾರೆ, ಕೆಲವರು ಶಾರ್ಪ್ ಶೂಟರ್ಸ್ಗಳು. ನಮ್ಮಲ್ಲೇ ಒಂದು ಕೇಸನ್ನು ನಾವು ಮಾಡಿದ್ವಿ, ತುಂಬ ಶಾರ್ಪ್ ಶೂಟರ್ಸ್ಗಳು, ತುಂಬ ಪ್ರತಿಭಾನ್ವಂತ ಶೂಟರ್ಸು ಅಥವಾ ಒಳ್ಳೆ ರೆಪ್ಯೂಟೆಡ್ ಫ್ಯಾಮಿಲೀಸ್ ಅವರು. ಅವರಿಗೆ ಪ್ರಾಣಿಯನ್ನು ಸಾಯಿಸಿ ಒಂದು ಕ್ರೀಡೆ ಥರ ತಗೊಳ್ಬೇಕು ಅನ್ನೋ ಒಂದು ಕಾರಣ ಇರುತ್ತೆ. ಅವ್ರೇನು ಮಾಡ್ತಾರೆ, ಶೂಟ್ ಮಾಡೋದು ಅವ್ರ ಕೆಲಸ ಆದರೆ ಆ ಪ್ರಾಣಿನ ಎತ್ಕೊಂಡು ಬಂದು ಮಟನ್ ಅದನ್ನೆಲ್ಲ ಬೇರ್ಪಡಿಸಿ ಮಾರುವಂಥದ್ದು ಒಂದು ಕೆಲಸ ಮಾಡ್ತಾರೆ. ಸೊ ಇವತ್ತು <clears throat> ಆ ಆ ಮೀಟಿಗೆ ಅದರದೇ ಆದಂಥ ಬೇಡಿಕೆಯನ್ನು ಇಟ್ಟಿರ್ತಾರೆ, ಒಂದು ಕೆ ಜಿಗೆ ಐದು ಸಾವಿರ, ಆರು ಸಾವಿರ ಈ ಥರ ಕಾಡಿನ ಮಾಂಸ ಅಂತ. ಸೊ ಈ ರೀತಿ ಆರ್ಗನೈಸ್ಡ್ ಆಗಿರೋರೆಲ್ಲ ಒಟ್ಟಾಗ್ತಾರೆ, ಅವ್ರದ್ದೇ ಆದಂಥ ಮಾಹಿತಿಗಳನ್ನು ಶೇರ್ ಮಾಡ್ತಾರೆ, ಅವ್ರದ್ದೇ ಆದಂಥ ಗ್ರೂಪ್ಸ್ಗಳಿರುತ್ತೆ. ಸೊ ಅಲ್ಲಿ ಅವರ ವ್ಯವಹಾರಗಳನ್ನು ಮಾಡ್ತಾರೆ. ಅವರಿಗೆ ಸಿಗಾಕೊಂಡ್ರೆ ಈಗ ವನ್ಯಜೀವಿ ಕಾಯ್ದೆ ಪ್ರಕಾರ ಅವರಿಗೆ ಗರಿಷ್ಠ ಜೈಲ್ವಾಸ ಮತ್ತು ದಂಡ ಎಲ್ಲ ಇದೆ. ಆದರೆ ಎಲ್ಲ ಒಂದು ಕಡೆ ಆ ಶಿಕ್ಷೆ ಪ್ರಮಾಣ ತುಂಬ ಕಮ್ಮಿ ಇದೆ, ಇನ್ನೂ ಜಾಸ್ತಿ ಮಾಡಬೇಕು ಅನಿಸುತ್ತೆ. ಯಾಕೆಂದ್ರೆ ಅಷ್ಟು ಹೆದರಿಕೆಯನ್ನು ಇನ್ನೂ ಜಾಸ್ತಿ ಮಾಡಬೇಕಾಗುತ್ತೆ. ಸೊ ಅವ್ರು ಈಸಿಯಾಗಿ ಬರ್ತಾರೆ, ಒಂದು ಮೋಜಿಗಾಗಿ ಮತ್ತೆ ಅದನ್ನು ಹಂಟ್ ಮಾಡುವಂಥದ್ದೇ ಇದೆ. ಇನ್ನೂ ಕೆಲವರು ಭಾರತ ದೇಶದಲ್ಲಿರುವಂಥ ಹಂಟರ್ಸ್ಗಳು ಇಲ್ಲೆಲ್ಲೂ ಹಂಟ್ ಮಾಡೋಕ್ಕಾಗಲ್ಲ ಅಂತ ಆಫ್ರಿಕಾಗೆ ಹೋಗ್ಬಿಟ್ಟು ಅಲ್ಲಿ ಹಂಟ್ ಮಾಡ್ಕೊಂಡ್ಬರ್ತಾರೆ. ಸೊ ಅಲ್ಲಿ ಆ ಅಲ್ಲಿನ ಗೇಮ್ ರಿಸರ್ವರ್ಸಲ್ಲಿ ಪೇಡ್ ಹಂಟಿಂಗ್ ಮಾಡ್ತಾರೆ. ಸೊ ಅಲ್ಲಿ ಹೋಗಿ ಗೇಮ್ ಮಾಡಿ ಅಲ್ಲಿ ಹಂಟ್ ಮಾಡುವಂಥ ಪ್ರತಿಷ್ಠಿತರು ಇದ್ದಾರೆ. ಸೊ ಆದರೆ ಇಲ್ಲಿ ಭಾರತದಲ್ಲಿ ಫ್ರೀ ಆಗುತ್ತೆ, ಎಲ್ಲರಿಗೂ ಅಫೋರ್ಡ್ ಆಗಲ್ಲ. ಸೊ ಇಲ್ಲಿ ಗನ್ ತಗೊಂಡು ಸ್ಪೋರ್ಟ್ಸ್ ರೈಫಲ್ ತಗೊಂಡು ತಗೊಳ್ತಾರೆ, ದೊಡ್ಡ ದೊಡ್ಡ ರೈಫಲ್ಗಳು. ಅವರೊಂದು ಕಡೆ ಆದರೆ ಮಾಂಸ ತಿನ್ನುವಂಥವ್ರು ಮತ್ತು ಸ್ಥಳೀಯವಾಗಿ ಈ ಮಾಂಸವನ್ನು ಕನ್ಸ್ಯೂಮ್ ಮಾಡೋವಂಥವ್ರು, ಈ ರೀತಿ ಈಗ ಅದು ಹೋಗ್ತಾ ಇದೆ ನಮ್ಮಲ್ಲಿ ಗ್ರ್ಯಾಜುವಲಿ. ನುರಿತ ಶಿಕಾರಿಯವರೇ ಸಿಗ್ತಾ ಇಲ್ಲ ಹಳ್ಳಿಗಳಲ್ಲಿ. Because ಈಗ ಹೆಂಗಾಗಿದೆ ಅಂದರೆ ಎಲ್ಲರೂ ಇಂಟರ್ನೆಟ್ ಮತ್ತು ಈ ಈ ಏನು ಹೇಳ್ತೀವಿ ನಾವು ಡಿಜಿಟಲ್ ಇದರಿಂದ ಡಿಜಿಟಲ್ ಇಂಡಿಯಾ ವ್ಯವಸ್ಥೆನಲ್ಲಿ ಎಲ್ಲ ಮೊಬೈಲ್ಗಳಲ್ಲಿ ಮತ್ತು ಇಂಟರ್ನೆಟ್ಗಳಲ್ಲಿ ಬ್ಯುಸಿ ಆಗ್ತಾರೆ. ಹಿಂದೆ ಎಲ್ಲ ಏನಿತ್ತು, ಯಾವುದೇ ಥರ ಟಿ ವಿ ಮೊಬೈಲ್ಸ್ ಆಗಲಿ ಎಂಟರ್ಟೈನ್ಮೆಂಟಿಗೆ ತುಂಬ ಪರದಾಡಬೇಕಿತ್ತು. ಎಂಟರ್ಟೈನ್ಮೆಂಟ್ ಏನು ಅಂದರೆ ಕಾಡಿಗೆ ಹೋಗೋದು ಅಥವಾ ಶಿಕಾರಿ ಮಾಡೋದು, ಈ ರೀತಿ ಇತ್ತು. ಸೊ ಈಗ ಅರ್ಧದಷ್ಟು ಆ ಸ್ಟ್ರೆಂತು ಈಗಿನ ಜನ್ರೇಷನಲ್ಲಿ ಇಲ್ಲ. ಆ ಹಿಂದೆ ಇದ್ದಂಥವ್ರು ಗುಡ್ಡ ಬೆಟ್ಟ ಹತ್ತೋರು, ಆ ಶಿಕಾರಿ ಮಾಡೋರ್ನ ನಾವು ನೋಡಿದರೆ ಗುರುತಿಡಿತಾ ಇದ್ವಿ. ಅವರು ಎತ್ತರ ಆಳು ಮತ್ತು ಕೈಗಳೆಲ್ಲ ದೊಡ್ಡ ದೊಡ್ಡದಿರೋದು, ಅವ್ರ ರೈಫಲ್ ಹೊಡೆದು ಹೊಡೆದು ಬೆಟ್ಟಗಳೆಲ್ಲ ಇದಾಗಿರೋದು, ಹಿಂಗೇ ಇರ್ತಿತ್ತು. ಸಿ ಅದು ಕೆಲವೊಂದು ಬಾಡಿದು ಅದು ಇದರಲ್ಲೇ ಗೊತ್ತಾಗ್ಬಿಡೋದು, ಇವರು ಪಕ್ಕ ಶಿಕಾರಿ ಇವರು ಅಂತೇಳಿ. ಸೊ ಈ ರೀತಿಯ ಜನಗಳು ಇವತ್ತು ತುಂಬ ಕಮ್ಮಿ ನಮ್ಮಲ್ಲಿ.
ಕಮ್ಮಿನೂ ಇದೆ, ಬಟ್ ಲಾನು ಅದಕ್ಕೆ.
ಅವಕಾಶನೂ ಕೊಡಲ್ಲ ನಾವು.
ಹಾಂ, ಲಾ ಲಾ ಇಂಪ್ಲಿಮೆಂಟ್ ಆಗಿದೆ, ಬಟ್ ಲಾಗಿಂತ ಈಗ ಜನರಲ್ಲಿ ಒಂದಷ್ಟು ಅವೇರ್ನೆಸ್ ಕಮ್ಮಿ ಇದೆ. ಎಲ್ಲ ಒಂದು ಕಡೆ ಗನ್ ಇಟ್ಕೊಂಡು ಹೋಗ್ತಿರೋರು ಇವತ್ತು ಕ್ಯಾಮ್ರಾ ತಗೊಂಡು ಅಟ್ಲೀಸ್ಟ್ ಫೋಟೋಗ್ರಫಿ ಮಾಡೋಣ ಅಂತ ಹೋಗೋ ಅಂಥವ್ರ ಸಂಖ್ಯೆನೂ ಜಾಸ್ತಿ ಆಗಿದೆ. ಮತ್ತು ತುಂಬ ಟಫ್ ಅದು, ಶಿಕಾರಿ ಮಾಡುವುದು ಒಂದು ದೊಡ್ಡ ಟಫೆಸ್ಟ್ ಜಾಬ್ ಅವರಿಗೆ. ಕೆಲವರಿಗೆ ಅನುಭವ ಇಲ್ಲದೆ ಹೋಗಿ ಎರಡು ಮೂರು ಗುಂಪುಗಳಲ್ಲಿ ಹೋಗಿ ಅವರವರೇ ಗುಂಡು ಹೊಡ್ಕೊಂಡು ಸತ್ತೋಗಿರುವಂಥ ಉದಾಹರಣೆಗಳು ನಮ್ಮ ಮಲೆನಾಡು ಭಾಗದಲ್ಲಿ ತುಂಬ ಇದೆ. ಸೊ ಹಂದಿ ಹೊಡಿಯೋಕ್ಕೆ, ಈಗ ಎಸ್ಪೆಷಲಿ ಹಂದಿ ಹೊಡಿಯೋಕ್ಕೆ ಅಂತ ಹೋಗಿ ಆ ಕಡೆಯಿಂದ ಬೆದರಿಸು, ನಾವು ಈ ಕಡೆಯಿಂದ ಹೊಡಿತೀವಿ ಅಂತ ಅವರವರೇ ಹೊಡ್ಕೊಂಡಿದ್ದಾರೆ. ಸೊ ಜನಗಳು ಸತ್ತೋಗಿರುವಂಥದ್ದು ಸಾಕಷ್ಟಿದೆ. ಸೊ ಆ ರೀತಿ ವರ್ಗ ಒಂದಾದರೆ, ಇನ್ನೊಂದು ಆರ್ಗನೈಸ್ಡ್ ಪೋಚಿಂಗು, ಚೈನಾದಂಥ ನೇಪಾಳ ಅಥವಾ ಬರ್ಮಾಗೆ ಬೇರೆ ಬೇರೆ ದೇಶಗಳಿಗೆ ಈ ಮಾರ್ಕೆಟಿಂಗ್ ಮಾಡುವಂಥವ್ರು ಸಂಖ್ಯೆ ಜಾಸ್ತಿ ಇದೆ.
ನಮ್ಮ ಭಾರತದಿಂದ ಆಗಲ್ವಾ?
ಭಾರತದಿಂದ ಹೋಗುತ್ತೆ. ಭಾರತದಿಂದ ಅದೇ ಹೇಳಿದ್ನಲ್ಲ, ಈ ಈ ಈ ಟ್ರೈಬ್ಸ್ ಅಥವಾ ಈ ರೀತಿಯ ಜನಗಳನ್ನು ಈ ಒಂದು ಸಮೂಹ ಸಮುದಾಯವನ್ನು ಬಳಸ್ಕೊಂಡು ಅವರು ಬೇಟೆ ಸಿಕ್ತು ಅಂದರೆ ಜಾಟ್ರ್ಯಾಪ್ ಹಾಕ್ಬಿಟ್ಟು ಆ ಹುಲಿಯ ಬಾಯಿಗೆ ಈಟಿಲ್ ಚುಚ್ಬಿಟ್ಟು ಸ್ಕಿನ್ ಡ್ಯಾಮೇಜ್ ಆಗದಿರೋ ರೀತಿ ಅದನ್ನು ತೆಗೆದು ಆ ಸ್ಕಿನ್ನನ್ನು ಪೂರ್ತಿ ಫೋಲ್ಡ್ ಮಾಡಿ ಅಲ್ಲೇ ಅದನ್ನೆಲ್ಲ ಸೀಲ್ ಮಾಡಿಬಿಟ್ಟು ಅದೆಲ್ಲ ವರ್ಕೌಟ್ ಮಾಡ್ತಾರೆ ಕೆಮಿಕಲ್ ಹಾಕಿ. ಅದನ್ನು ತೆಗೆದು ಆ ಲೇಡೀಸ್ಗಳ ಕೈಲಿ ಕೊಡ್ತಾರೆ. ಅವ್ರು ಅದನ್ನು ತೊಗೊಂಡು ಹೋಗ್ಬಿಟ್ಟು ಟ್ರೈನ್ ಹತ್ಕೊಂಡು ಸೀದಾ ಇಲ್ಲಿಂದ ಸೀದಾ ಬಾಂಬೆಗೆ ಹೋಗುತ್ತೆ, ಇಲ್ಲಾಂದರೆ ನೇಪಾಳ್ ಬಾರ್ಡ್ರಿಗೆ ಹೋಗುತ್ತೆ. ಸೊ ಅಲ್ಲಿಂದ ಬೇರೆ ಬೇರೆ ದೇಶಗಳಿಗೆ ಅಥವಾ ಇದಕ್ಕೆ ಕಳಿಸುವಂಥ ಕ್ರಿಯೆಗಳನ್ನು ಮಾಡ್ತಾರೆ. ಅದು ಒಂದು ಆರ್ಗನೈಸ್ಡ್ ಪೋಚಿಂಗು. ಸೊ ಇವತ್ತು wild life crime control bureau ಇರ್ಬೋದು ಅಥವಾ ಪೊಲೀಸು, ಅರಣ್ಯ ಇಲಾಖೆಯ ಕೆಲವು ವಿಂಗ್ಗಳು ಅದನ್ನು ಪತ್ತೆ ಮಾಡ್ತಾ ಇದ್ದಾವೆ. ಸೊ ನಮ್ಮಲ್ಲಿ ನಾವೇನು ಮಾಡ್ತೀವಿ, ಆರ್ಗನೈಸ್ಡ್ ಪೋಚರ್ಸ್ನ ನಾವು ತುಂಬ ಟಾರ್ಗೆಟ್ ಮಾಡ್ತೀವಿ. ಯಾರಾದರೂ ಒಂದು ಹೊಸ ಜನ, ಹೊಸ ಇವರು ಕಂಡು ಬಂದರು ಕಾಡು ಪಕ್ಕ ಅಂದರೆ ಅವ್ರನ್ನ ನಾವು ಮಾಡಲೇಬೇಕು. Because ನಾಳೆ ಒಳಗೆ ಏನು ಬೇಕಾದ್ರೂ ಚೇಂಜಸ್ ಆಗ್ಬೋದು, ಎರಡು ಮೂರು ಹುಲಿ ಬೇಕಾದ್ರೂ ಹೊಡಿಬೋದು. ಸೊ ಅದನ್ನು ಹತ್ತಿಕ್ಕುವ ಕೆಲಸವನ್ನು ನಾವು ಮಾಡಬೇಕು. ಸ್ಥಳೀಯರಿಗೆ ಪ್ರಚೋದನೆ ಕೊಡ್ತಾರೆ. ಇನ್ನೊಂದು ಲೋಕಲ್ ಟ್ರೇಡ್. ಲೋಕಲ್ ಟ್ರೇಡಲ್ಲಿ ಏನು ಮಾಡ್ತಾರೆ, ಅದೇ ಈಗ ಹೇಳಿದ್ನಲ್ಲ ನಿಮಗೆ, ಈ ಚಿಪ್ಪಂದಿ ಇರ್ಬೋದು ಅಥವಾ ಈ ಎಂಥದ್ದು ಆನೆ ಬಾಲ ಇರ್ಬೋದು ಅಥವಾ ಹುಲಿ ಉಗುರಿರ್ಬೋದು. ಸೊ ಆಮೇಲೆ ಜಿಂಕೆ ಚರ್ಮ ಇರ್ಬೋದು. ಕೆಲವರು ರಿಲಿಜಿಯಸ್ ಇವ್ರಿಗೆ ಕೊಡ್ತಾರೆ ಜಿಂಕೆ ಚರ್ಮಗಳನ್ನ. ಅದ್ರ ಮೇಲೆ ನಾವು ಕುತ್ಕೊಂಡು ತಪಸ್ ಮಾಡಿದರೆ ಏನೋ ಭಾರಿ ಇದು ಸಿಗುತ್ತೆ, ಹಾಂ ಈ ರೀತಿ ಅದನ್ನು ಗಜ ಚರ್ಮ ಚರ್ಮ ಚರ್ಮದ ಮೇಲೆ ಕೂರಬೇಕು.
ಕೃಷ್ಣಾರ್ಜುನ ಅಂತ ಹೇಳ್ತಾರೆ.
ಸಿ ಈ ರೀತಿಯ ಕಲ್ಪನೆಗಳು ಸಾಕಷ್ಟಿದೆ. ಅದನ್ನು ಮಾಡುವಂಥದ್ದು ಮೂಢನಂಬಿಕೆಗಳಿಂದ ಸಾಕಷ್ಟು ಮಾಡುವಂಥದ್ದು ಇದೆ. ಸೊ ಈ ರೀತಿ ಒಂದು ವರ್ಗ ಆಗುತ್ತೆ. ಸೊ ಎಲ್ಲರನ್ನು ಟ್ರ್ಯಾಕಲ್ಲಿ ಮಾಡುವಂಥದ್ದು ಅದರದೇ ಆದ ವೇನಲ್ಲಿರುತ್ತೆ. ಇನ್ನು ಕೆಲವರು ಲೋಕಲಿ ಮಾರಾಟ ಮಾಡ್ತಾರೆ, ಅದನ್ನು ಟ್ರ್ಯಾಕ್ ಮಾಡುವಂಥದ್ದು ಪೊಲೀಸು, ಅರಣ್ಯ ಇಲಾಖೆನೂ ಒಂದು ಕಡೆ ಮಾಡ್ಕೊಂಬರುತ್ತೆ. ಸೊ ಈ ಈ ರೀತಿ ಅನೇಕ ಪ್ರಕರಣಗಳನ್ನು ನಾವು ನೋಡಿದ್ದೀವಿ, ಬೇಯಿಸಿದ್ದೀವಿ, ಆಗಿದ್ದೀವಿ. ಬಟ್ ಜನಗಳಿಗೆ ನಾವೇನು ಅಂದರೆ ಅಲ್ಟಿಮೇಟ್ಲಿ ಇದರಿಂದ ಯಾವುದೇ ರೀತಿಯಾದಂಥ ಲಾಭಗಳಾಗಲ್ಲ. ಅವ್ರಿಗೇನೋ ಒಂದು ಹಣದ ಆಸೆ ತೋರಿಸ್ಬಿಟ್ಟು ನಾಳೆ ಕೋಟಿಗಟ್ಟಲೆ ಅಥವಾ ದುಡ್ಡು ಬರುತ್ತೆ, ಲಕ್ಷಗಟ್ಟಲೆ ಬರುತ್ತೆ ಅನ್ನೋದೆಲ್ಲ ತಪ್ಪದು. ಅದು ಯಾವುದೇ ಥರ ಇರೋದಿಲ್ಲ. ಹ್ಞೂ ಅದು ಯಾವುದೂ ನಡೆಯೋದಿಲ್ಲ.
ಅದೆಲ್ಲ ಏನು ನಡೆಯಲ್ಲ.
Because ಅದು ಆರ್ಗನೈಸ್ಡ್ ಪೋಚರ್ಸು ಇವ್ರಿಗೆ ಲಿಂಕೇ ಸಿಗಲ್ಲ. ಈ ಹಳ್ಳಿನಲ್ಲಿ ಇವತ್ತು ಒಂದು ಹುಲಿಯುಗ್ರು ಇಟ್ಕೊಂಡ್ಬಿಟ್ಟು ನಾನು ಇಂಟರ್ನ್ಯಾಷನಲಿಗೆ ಮಾರ್ತೀನಿ ಅನ್ನೋಕ್ಕೆ ಲಿಂಕೇ ಸಿಗಲ್ಲ. ಸೊ ಲೋಕಲಿ ಮತ್ತವ್ರು ಯಾರು ಪೊಲೀಸ್ ಅವ್ರ ಕೆಲವು ಅಥವಾ ಒಂದು ಏಜೆನ್ಸಿ ಅವ್ರ ಕೆಲವು ಸಿಗ್ಬೀಳ್ತಾರೆ. ಸೊ ಅದನ್ನು ಯಾರು ಮತ್ತೆ ಅವ್ರನ್ನ ಅವ್ರನ್ನ ಟ್ರ್ಯಾಕ್ ಮಾಡುವಂಥದ್ದು, ನಿಮ್ಮ ಹತ್ರ ಇದ್ರೆ ಕೊಡಿ ಅನ್ನೋದು, ಕೃತಕ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡಿ ಅಲ್ಲಿ ಕೇಸ್ಗಳನ್ನು ಹಿಡಿಯುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಜನಗಳು ಯಾವತ್ತೂ ಈ ರೀತಿಯ ಕೆಲಸಗಳಿಗೆ ಹೋಗಬಾರ್ದು. Because ಅವರ ಒಂದು ನಾಳೆ ಒಂದು ಕೇಸ್ ಆಯಿತು ಅಂದರೆ ಅವ್ರ ಮೇಲೆ ಬೇರೆ ಥರ ಪರಿಣಾಮ ಬೀರುತ್ತೆ. ಸೊ ವನ್ಯಜೀವಿಗಳ ಅಂಗಾಂಗದಿಂದ ಆಗಲಿ ಅಥವಾ ಅದರಿಂದ ಯಾವುದರಿಂದನೂ ದುಡ್ಡಾಗಲ್ಲ. ಮತ್ತೆಲ್ಲ ಮೂಢನಂಬಿಕೆಗಳು, ಹುಲಿ ಉಗುರು ಹಾಕಿದರೆ ಹುಲಿ ಥರ ಇರ್ತೀನಿ, ಕರಡಿ ಕೂದಲು ತಾಯ್ತ ಮಾಡ್ಕೊಂಡು ಕಟ್ಕೋಬೇಕು, ಇದೆಲ್ಲ ತುಂಬ ಮೂಢನಂಬಿಕೆಗಳು. ಯಾಕೆಂದರೆ ನಾವು ಹುಲಿಗಳ ಹೆಸರಿನಲ್ಲಿ ನಾವು ಇದನ್ನೆಲ್ಲ ಮಾಡಬಾರ್ದು. ಒಂದಷ್ಟು ಜನಕ್ಕೆ ಅದೇನಾಗುತ್ತೆ, ಬೇರೆ ಬೇರೆ ಥರ ಅದನ್ನು ನಮ್ಮಲ್ಲಿ ಯೋಚನೆ ಮಾಡೋರ ಸಂಖ್ಯೆನೇ ತುಂಬ ಕಮ್ಮಿ. ಅವ್ರೇನಂತಾರೆ, ಇಲ್ಲ ಇದು ಏ ಹುಲಿದು ನಮ್ಮ ಅಜ್ಜನ ಕಾಲದಲ್ಲಿ ಹುಲಿದು ಉಗುರು ಹಾಕಿದ್ರು, ನಮ್ಮ ಅಜ್ಜ ನನಗೆ ಹಾಕಿದ್ರು, ಇವ್ರು ಹಾಕಿದ್ರು, ಈ ರೀತಿ ಒಂದು ಭಾವನಾತ್ಮಕ ಸೆಂಟಿಮೆಂಟ್ಗಳಿರುತ್ತೆ. ಬಿಟ್ಟರೆ ಹಾಕೊಂಡ ತಕ್ಷಣ ಏನೂ ಚೇಂಜಸ್ ಆಗಲ್ಲ. ಸೊ ಅನ್ಯಥಾ ಪ್ರಾಣಿ ಸಾಯುವಂಥ ಸ್ಥಿತಿಗೆ ಬಂದ್ಬಿಡುತ್ತೆ ನಾಳೆ. Because ಎಲ್ಲರೂ ಅದನ್ನು ಬೇಟೆ ಮಾಡಿ ತಗೊಂಡೋಕೆ ಹೋದರೆ ಕಾನೂನಲ್ಲಿ ಇದಕ್ಕೆ ಅವಕಾಶನೇ ಇಲ್ಲ. ಹಾಗಾಗಿ ಹುಲಿ ಉಗುರಾಗಲಿ ಅಥವಾ ಆನೆ ಬಾಲದಾಗಲಿ, ಆಮೇಲೆ ಅದು ಹಾಂ ಮನೆಯಲ್ಲಿ ಸ್ಟಫ್ ಇಟ್ಕೊಳೋದು, ಅದನ್ನು ಕಾಡ್ಕೊಳೋದು, ತಲೆ ಕೋಡ ಹಾಕೋದು. ಸೊ ಈ ಸತ್ತ ಪ್ರಾಣಿಗಳು, ಸತ್ತ ಕೆಟ್ಟ ಪ್ರಾಣಿಗಳನ್ನು ತಗೊಂಬಂದು ನಾವು ಮನೇಲಿ ಇಟ್ಕೊಳೋದು, ಸೊ ಅದನ್ನು ಮಾಡುವಂಥದ್ದು ಈಗ ಸಂಪೂರ್ಣವಾಗಿ ನಿಷೇಧ ಇದೆ. ಯಾರೂ ಕೂಡ ಅದನ್ನೇ ಮಾಡೋಕ್ಕೆ ಹೋಗಲ್ಲ. ಈಗ ಮಾಡಿರೋ ಸಿಗಾಕೊಳ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಇವತ್ತಲ್ಲ ನಾಳೆ ಅವ್ರ ಕೇಸ್ ಅವ್ರ ಮೇಲೆ ಬರುತ್ತೆ.
ಗೊತ್ತಾದ್ರೆ ಏನಾಗುತ್ತೆ ಸರ್? ಹಂಗೇನಾದ್ರು ಇಟ್ಕೊಂಡಿದ್ದಾರೆ ಅಂತ ಏನೋ ಗೊತ್ತಾದ್ರೆ?
ಅವ್ರ ಮೇಲೆ ಅರಣ್ಯ ಇಲಾಖೆಯವರು ಅಥವಾ ಪೊಲೀಸವರು ಪ್ರಕರಣ ದಾಖಲು ಮಾಡ್ಬೋದು. ಕೆಲವು ಹಿಂದೆ ಏನು ಸೆವೆಂಟಿ ಟೂಗಿನ ಹಿಂದೆ ಕೆಲವು ಸ್ಟಫ್ಸ್ಗಳು ಅಥವಾ ಕೋಡ್ಗಳಿತ್ತು, ಅದಕ್ಕೆಲ್ಲ ಲೈಸೆನ್ಸ್ಡ್ ಲೈಸೆನ್ಸ್ ನಂಬರ್ಸ್ ಕೊಟ್ಟಿರ್ತಾರೆ, ಅದು ರಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಅಷ್ಟು ಬಿಟ್ಟರೆ ಹೊಸ್ದಾಗಿ ಅವ್ರು ಮಾಡ್ಕೊಂಡು ತಗೊಂಡು ಬಂದು ಇಟ್ಕೊಳೋದು ಇವೆಲ್ಲ ಕೆಲವ್ರಿಗೆ ಅವೇರ್ನೆಸ್ ಇರಲ್ಲ. ಯಾಕೆಂದರೆ ಏ ನಮ್ಮ ತೋಟದಲ್ಲಿ ಜಿಂಕೆ ಕೂಡ ಬಿದ್ದಿತ್ತು ರೀ, ತೊಗೊಂಡು ಬಂದಿದ್ದೀವಿ, ಮನೇಲಿ ಇಟ್ಟಿದ್ದೀವಿ, ಈ ಥರದ್ದು ಹೇಳ್ತಾರೆ. ನಮಗೂ ತುಂಬ ಜನ ಕೇಳ್ತಾರೆ. ಅವರಿಗೆಲ್ಲ ಒಂದು ಕಡೆ ವೈಲ್ಡ್ ಲೈಫ್ ಆ್ಯಕ್ಟು ಗೊತ್ತಿರಲ್ಲ ಅಥವಾ ಪೊಲೀಸು ಪ್ರೊಟೆಕ್ಷನ್ನು ಏನೂ ಗೊತ್ತಿರಲ್ಲ. ಕೆಲವರು ಪಾಪದ ಜನಗಳು ತಂದು ಇಟ್ಟಿರ್ತಾರೆ. ಸೊ ಅಂಥವ್ರಿಗೆ ಒಂದು ಅವೇರ್ನೆಸ್ಸನ್ನು ನಾವು ಕೊಡಬೇಕು. ನೀವು ಅದು ಇಟ್ಕೋಬೇಡಿ, ಅದನ್ನ ಎಲ್ಲ ಡೆಸ್ಟ್ರಾಯ್ ಮಾಡಿ, ಇಲ್ಲ ಡಿಪಾರ್ಟ್ಮೆಂಟಿಗೆ ಕೊಡಿ, ಇಲ್ಲ ನಿಮ್ಮ ತೋಟದಲ್ಲಿ ಬಿದ್ದರೆ ಮುಟ್ಟಕ್ಕೆ ಹೋಗ್ಬೇಡಿ, ಸ್ವಲ್ಪ ದಿವಸ ಇರುತ್ತೆ ಮತ್ತೆ ಅದು ಕರ್ಗೋಗುತ್ತೆ, ಯಾಕೆ ಬೇಕು ಅನ್ನೋದನ್ನು ಅವೇರ್ನೆಸ್ನ ನಾವು ಕೊಡಬೇಕಾಗುತ್ತೆ. ಯಾಕೆಂದರೆ ಅವನಿಗೇನೂ ಅರಿವಿಲ್ದಲೇ ನಾವು ಅವನಿಗೆ ಪ್ರಕರಣ ದಾಖಲು ಮಾಡಿದರೆ ಅದು ಅವನಿಗೆ ಲಾಸು. ಸೊ ಈ ಅವೇರ್ನೆಸ್ಸು ಕೂಡ ಜನಗಳಲ್ಲಿ ಬರಬೇಕು. ಬಟ್ ಬರ್ತಾ ಇದೆ ಈಗಿನ ಇದರಲ್ಲಿ ಜನಗಳು. ಯಾಕೆಂದರೆ ತುಂಬ ಜನ ಆ ಮೂಢನಂಬಿಕೆಗಳಿಂದ ಹೊರಗೆ ಬಂದು ನೈಜತೆಯನ್ನು ಮಾತಾಡ್ತಾರೆ. ಸೊ ಅದು ವೆರಿ ಇಂಪಾರ್ಟೆಂಟ್ ನಮಗೆ. ಈಗ ಸೈನ್ಸ್ ಜೊತೆಗೆ ನೈಜತೆಯನ್ನು ನಾವು ಇಟ್ಕೊಂಡ್ರೆ ಅದು ಒಂದಷ್ಟು ಅವ್ರಿಗೂ ಸೇಫ್ ಮಾಡುತ್ತೆ, ಪ್ರಾಣಿಗಳನ್ನು ಉಳಿಸ್ಲಿಕ್ಕೆ ಸಹಕಾರಿಯಾಗುತ್ತೆ ಅನ್ನೋದು ನನ್ನ.